நானும் டெஹலிங் ஓகே நம்ம பட்சத்து கலச சர்க்கெல்லா கேசு ஓகே எல்லா நம் நாய்களை யாரும் பேட்டி மாதிரி நீன சித்திரெல்லாம் தோர்சி சோ இன்னேனே ನಮ್ಮ ಪಕ್ಷಕ್ಕೆ ಒಳ್ಳೆದು ಅಂತ ಎಲ್ಲ ಹೋಗಿ ವಿಚಾರ ಚರ್ಚೆ ಮಾಡ್ತೀವಿ ರಾಜ್ಯದ ವಿಚಾರ ಚರ್ಚೆ ಮಾಡ್ತೀವಿ ದೆಹಲಿ ವಿಚಾರ ಚರ್ಚೆ ಮಾಡ್ತೀವಿ ಮಾಧ್ಯಮದವ್ರು ಏನು ಯಾವ ರೀತಿ ಪ್ರಚಾರ ಮಾಡ್ತಾ ಅದು ಚರ್ಚೆ ಮಾಡ್ತೀವಿ ಎಲ್ಲ ಏನು ಬೇಕಾದ್ರೆ ನೀವು ಹೋಗಿರ್ಬೋದು ವಿಚಾರ ಸರ್ಕಾರದ ವಿಚಾರಕ್ಕೆ ನಿಮ್ಮ ವಿಚಾರ ಏನಾಯ್ತು ನಿಮ್ಮ ವಿಚಾರ ನನ್ನ ವಿಚಾರ ಹೇಳ್ತಾ ಇದ್ದೀರಲ್ಲ ನಮ್ಮ ಪಕ್ಷ ಏನ್ ಹೇಳ್ತದೆ ನಾನು ಸಿದ್ದರಾಮಯ್ಯ ಇಬ್ರು ಸೇರಿ ಒಪ್ಕೊಂಡು ಒಮ್ಮತದ ತೀರ್ಮಾನದಲ್ಲಿ ಇಬ್ರು ಇರ್ಬೇಕಾರೆ ನಿಮಗೆ ಗಡಿಬಿಡಿ ಆಗೋಗಿದೆ ನಿಮ್ಗೆ ಟಿ ಆರ್ ಪಿಗೆ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಅವ್ರ ಆಸೆಗೆ ನಾನು ಸರಿ ಇಲ್ಲ ಅಂತ ಹೇಳಕ್ಕಾಗ್ತಿಲ್ಲ ಅವ್ರಿಗೂ ನಾವೇನೋ ಕಿವಿ ಹೇಳಿರ್ತೀನಿ ಅದಕ್ಕೆ ಅವ್ರೇನೋ ಖುಷಿ ಒಬ್ಬ ಅವರು ಕಾಯ್ತಾ ಇರ್ತಾರೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ ನಾನು ಒಬ್ನೇನು ಕಷ್ಟಪಟ್ಟಿಲ್ಲ ಎಲ್ಲರೂ ಕಷ್ಟಪಟ್ಟಿದ್ದಾರೆ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದಿದ್ದಾರೆ ಕೋವಿಡ್ ಅಲ್ಲಿ ಏನೇನು ದುಡಿದಾರಲ್ಲ ಅದನ್ನು ನಾವ್ಯಾರೂ ಸ್ಮರಿಸ್ಕೊಳಕ್ಕೆ ನೆನಪು ಮಾಡಿಕೊಟ್ರೆ ನನಗೆ ಭಯ ಆಯ್ತದೆ ಆ ರೀತಿ ಕೋವಿಡ್ ಅಲ್ಲಿ ಮಾಡಿದ್ದಾರೆ ನಮಗೆ ಪ್ರೀತಿದ್ ತೋರ್ ಇದಾರೆ ಜೈಲಿನ್ ಗವರ್ನಮೆಂಟ್ ಸಿಟಿ ಪ್ರೀತಿದ್ ತೋರ್ ಇದಾರೆ ಓಬೂಡ್ ಸಿಟಿಗೋ ರಿದಾರೆ ಹೊರಗಡೆ ಕ್ವಿನ್ ಟೋರ್ ಇದಾರೆ ನನಗೆ ಶಕ್ತಿ ತುಂಬಿದಾರೆ તો બધું ટીપી દે ઈગો એલા બેક આ છે ને મે માધ્યમ દોરું પ્રાર્થના કરતા ઇદી જન પ્રાર્થના કરતા જ ને બીજેપી ઓર નનુ ગસ્કર આ ઓળ પૈસા આ દરદરો ઓળ પૈસા આ છે કોંગ્રેસ ઓર પાટ્રમ ઓળ પૈસા આ સાહ સાવજીક ઓળ ઓળ પૈસા આ ઓળ પૈસા આ ટીકે નું કરતા ઇદી કેલો કોંગ્રેસ ના ટીકે કરતા હતા સાબ ટીકે ગળો સાઈતાવે જનતા ગળો ઉડીતાવે સર ઓન ધ જીવી પોલ સર યોર ધ ગવર્નર હી સેડ ઇલેક્શન કમિશનર હી સેડ ટુ યુઝ વેલેટ પેપર્સ ઇન્સ્ટડ ઓફ વીએમ સર the Election Commission is an independent body of Karnataka Election Commission. They have every right to select in the act itself, in the GB Act conducted by the BJP government earlier 2020, they had said that you can use ballot, ballot also. The BJP government only, they had given an option which they had, they had done that be a Act that you can use ballot. So we also continued it. दपर्चुनिटी ऑफ दक्षीशन क्षेत्र सो विट गोवर्मेंट विटर ड्यूटी अंडर पार्टी के ದಾವೋರ್ಸ್ಗೆ ಹೋಗ್ಬೇಕು ಅಂತ ವಿರೋಧ ಪಾರ್ಟಿಗಳು ಸಲಹೆ ಕೊಟ್ಟಿದ್ದಾರೆ ನಮ್ಮ ಪಾರ್ಟಿಗಳು ಸಲಹೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅನುಮತಿ ಕೊಟ್ಟಿದ್ದಾರೆ ನೋಡೋಣ ಸೂರ್ಯ ಮೂರ್ಮೆ ಸರ್ ಸರ್ ಕರೆಸ್ತಾರೆ ರಾಹುಲ್ ಕರೆಸ್ತಾರೆ ಅವರು ಅನ್ನುವಂತ ಒಂದು ಚರ್ಚೆ ಇದೆ ಆ ರೀತಿ ಏನಾದ್ರು ಒಂದು ಯಾವಾಗ ಹೋಗುವಂತ ದಿನಾಂಕ ಏನಾದ್ರು ನೋಡೋಣ ಅಸೆಂಬ್ಲಿ